ಕೃಷಿ ಆಧಾರಿತ ಜಮೀನಿನಲ್ಲಿ ಅಕ್ರಮ ಬಡಾವಣೆ ನಿರ್ಮಾಣ ಹೋರಾಟದ ಎಚ್ಚರಿಕೆ. ಬಂಗಾರಪೇಟೆ ಕೃಷಿ ಆಧಾರಿತ ಜಮೀನಲ್ಲಿ ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನಾ ಪ್ರತಿ ಪಡೆಯದೆ ನಕಲಿ ದಾಖಲೆ ಸೃಷ್ಟಿಸಿ ಅಕ್ರಮ ಬಡಾವಣೆ ನಿರ್ಮಾಣ ಮಾಡಲಾಗುತ್ತಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಕಣ್ಣಿದ್ದು ಕುರುಡರಂತೆ ಮೌನಕ್ಕೆ ಜಾರಿದ್ದಾರೆ ಎಂದು ಕರ್ನಾಟಕ ರಿಪಬ್ಲಿಕ್ ಸಂಘಟನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಚಿಕ್ಕನಾರಾಯಣ ಆರೋಪಿಸಿದರು. ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಕರ್ನಾಟಕ ರಿಪಬ್ಲಿಕ್ ಸಂಘಟನೆ ವತಿಯಿಂದ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಕೆಸರಿನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸರ್ಕಾರಿ ಜಮೀನಿನಲ್ಲಿ ಸಾವಿರ ಖಾತೆಗಳನ್ನು ಮಾಡಿ ಮಾರಾಟ ಮಾಡಲಾಗಿದೆ. ಪ್ರಸ್ತುತ ದೇಶಹಳ್ಳಿ ಗ್ರಾಮದ ನಿವಾಸಿಗಳಾದ ಲೇಟ್ ವೇಲು ಮುರುಗನ್ ಹಾಗೂ ಅವರ ಧರ್ಮಪತ್ನಿ ಸರಸಮ್ಮ RS Krishnaveni ಎಂಬುವರು ಸರ್ವೆ ನಂ 104/1 ಮತ್ತು 135/5 ರ ಪಕ್ಕದಲ್ಲಿ ಇರುವ ಸರ್ಕಾರಿ ಸ್ವಾಮ್ಯದ ರಾಜಕಾಲುವೆ ಮತ್ತು ಗೋಮಾಳ ಜಮೀನನ್ನು ಒತ್ತುವರಿ ಮಾಡಿಕೊಂಡು ಅಕ್ರಮ ಬಡಾವಣೆ ನಿರ್ಮಾಣ ಮಾಡುತ್ತಿದ್ದಾರೆ. ವಿಪರ್ಯಾಸ, ಸಂಬಂಧಪಟ್ಟ ಅಧಿಕಾರಿಗಳು ಕಣ್ಣಿದ್ದು ಕುರುಡರಂತೆ ಮೌನಕ್ಕೆ ಜಾರುವುದರ ಮೂಲಕ ಭೂ ಮಾಫಿಯಾದವರ ಬೆಂಬಲಕ್ಕೆ ನಿಂತಿದ್ದಾರೆ ಎಂದು ಆರೋಪಿಸಿದರು.
ರಾಜ್ಯ ಉಪಲೋಕಾಯುಕ್ತರು ಬಂಗಾರಪೇಟೆ ಬರುವ ಮಾಹಿತಿಯಿದ್ದು, ಅವರಿಗೆ ಸದರಿ ಜಮೀನಿಗೆ ಸಂಬಂಧಿಸಿದ ಎಲ್ಲಾ ದಾಖಲೆಗಳನ್ನು ನೀಡಿ ಸ್ಥಳ ಪರಿಶೀಲನೆ ಮಾಡುವಂತೆ ಮನವಿ ಮಾಡಲಾಗುವುದು ಹಾಗೂ ಬೆಂಗಳೂರು ಲೋಕಾಯುಕ್ತರ ಕಚೇರಿಯಲ್ಲಿ ದೂರು ದಾಖಲು ಮಾಡಲಾಗುವುದು. ಇದರೊಟ್ಟಿಗೆ ತಾಲೂಕು ಪಂಚಾಯಿತಿ ಮುಂಭಾಗದಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಸಿದರು.
ತಾರೀಕಿನ ದಿನದಂದು ಅತಿ ಶೀಘ್ರವಾಗಿ ತುರ್ತಾಗಿ ಈ ಒಂದು ಬಡಾವಣೆಯನ್ನು ಕಡಿವಾಣ ಹಾಕಲಿಕ್ಕೆ, ಕಡಿವಾಣ ಹಾಕುವುದಲ್ಲದೆ ನಾನು ಸಂಬಂಧಪಟ್ಟಂಥ ಈ ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಮತ್ತು ಪ್ರಿನ್ಸಿಪಲ್ ಸೆಕ್ರೆಟರಿಗೂ ನಾನು ಪತ್ರ ವ್ಯವಹಾರವನ್ನು ಮಾಡ್ತೀನಿ ಅನ್ನುವಂಥ ರೀತಿಯಲ್ಲಿ ನಮಗೆ ಭರವಸೆ ಕೊಟ್ಟಿದ್ದಾರೆ. ಈ ಒಂದು ನಮ್ಮ KGF ಅಧಿಕಾರಿಗಳಾದಂಥ, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧಿಕಾರಿಗಳಾದಂಥ ಆಯುಕ್ತರಿಗೆ ನಾನು ನಮ್ಮ ಒಂದು ಸಂಘಟನೆ ವತಿಯಿಂದ ಅಭೂತವಾದಂಥ ಭೀಮ ನಮನಗಳನ್ನು ಸಲ್ಲಿಸ್ತಾ ಇದ್ದೀನಿ. ಬಂಗಾರಪೇಟೆ ತಾಲೂಕಿನಲ್ಲಿ ನಡೆದಂಥ ಇಂಥ ಭ್ರಷ್ಟಾಚಾರಕ್ಕೆ ನಾವು ಕಡಿವಾಣ ಹಾಕ್ಲಿವಾಗಿ ಕೆಸರಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ವೇಲುಮುರುಗನವರ ಧರ್ಮಪತ್ನಿ ಕೃಷ್ಣವೇಣಿ ಆಲಿಯಸ್ ಸರ್ಸಮ್ಮ ಎನ್ನುವಂಥವರ ನಿರ್ಮಾಣ ಮಾಡ್ತಕ್ಕಂಥ ಅನಧಿಕೃತ ಒಂದು ಬಡಾವಣೆಯ ವಿರುದ್ಧ ದಾಖಲೆಗಳ ಮೂಲಕ ನಾನು ಹೋರಾಟ ಮಾಡ್ತಾ ಇದ್ದೀನಿ. ಮಾನ್ಯ ಗೌರವಾನ್ವಿತ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳು ಲೋಕಾಯುಕ್ತರಿಗೆ ತನಿಖೆ ಕೊಡಿಸ್ಬೇಕಂತ ಹೇಳ್ಬಿಟ್ಟು ನಾನು ಮನವಿ ಮಾಡ್ತಾ ನಮ್ಮ ಹೋರಾಟವನ್ನು ಮುಂದಿನ ದಿನಗಳಲ್ಲಿ ನಿಗದಿಪಡಿಸ್ತಾ ಇದ್ದೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಮಾನ್ಯ. ಅದ್ರ ಜೊತೆಗೆ ನಮ್ಮ KGF ತಾಲೂಕಿನ ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರಾದಂಥವರು ಅತಿ ಶೀಘ್ರವಾಗಿ ತುರ್ತಾಗಿ ಈಗ ಸರ್ವೆ ನಂಬರ್ 135 ಸಬ್ 5, ಸರ್ವೆ ನಂಬರ್ 104 ಸಬ್ 1ರಲ್ಲಿರ್ತಕ್ಕಂಥ ಈ ಒಂದು ಬಡಾವಣೆಯ ಕಾಮಗಾರಿಗಳನ್ನು ಅತಿ ಶೀಘ್ರವಾಗಿ ಸ್ಥೂಲವಾಗಿ ಪರಿಶೀಲನೆ ಮಾಡಿ ಅದನ್ನು ನಿಲ್ಲಿಸಬೇಕಂತ ಹೇಳ್ಬಿಟ್ಟು ನಾವು ಮಾನ್ಯ ಆಯುಕ್ತರಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ, ಮಾಧ್ಯಮಗಳ ಮೂಲಕ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ನಾವು ಇಷ್ಟೆಲ್ಲ ಮೂಲಕ ಪ್ರಸ್ತುತಪಡಿಸಿದ್ದೀವಿ ಅಂತ ಹೇಳಿದ್ದೀನಿ. ಇವತ್ತು ಒಟ್ಟಾರೆ ಅನಧಿಕೃತವಾದಂಥ ಬಡಾವಣೆ ಅಂತ ಹೇಳಿದ್ರೆ ನಗರಾಭಿವೃದ್ಧಿ ಪ್ರಾಧಿಕಾರದ ವಿನ್ಯಾಸನೂ ಇಲ್ಲ, ಶಿಲಾನ್ಯಾಸನೂ ಇಲ್ಲ, ಸಂಬಂಧಪಟ್ಟಂಥ ಜಿಲ್ಲಾಧಿಕಾರಿಗಳ ಅನುಮೋದನೆ ಇಲ್ಲ. ಅನುಮೋದನೆ ಫೇಕು, ಅಂದರೆ ನಕಲಿ ಅನುಮೋದನೆ ಪ್ರತಿಯನ್ನು ಪಡೆದು ಅವರು ಇದೇ ಸರ್ವೆ ನಂಬರ್ಗೆ ಜಿಲ್ಲಾಧಿಕಾರಿಗಳ ಅನುಮೋದನೆ ಆಗಿದೆ ಅಂತ ಹೇಳ್ಬಿಟ್ಟು ಅನುಮೋದನೆ ನಕಲಿ ಕಾಪಿಯೊಂದಿಗೆ, ನಕಲಿ ಪ್ರತಿಯೊಂದಿಗೆ ಇದು ಜಿಲ್ಲಾಧಿಕಾರಿಗಳ ಅನುಮೋದನೆ ಆಗಿದೆ ಅಂತ ಹೇಳ್ಬಿಟ್ಟು ನಕಲಿ ಅನುಮೋದನಾ ಪ್ರತಿಯೊಂದಿಗೆ ಈ ಬಡಾವಣೆ ನಿರ್ಮಾಣ ಮಾಡ್ತಿದ್ದಾರೆ. ಆ್ಯಕ್ಚುಲಿ ನಾನು ಇದನ್ನು ಸಂಬಂಧಪಟ್ಟಂಥ EO ಮುಂದೆ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನಾನು ಆಗಲೇ ಹೇಳಿದೆ. ಇದು ಪ್ರಸ್ತುತಪಡಿಸಬಾರ್ದು ಅಂದ್ಕೊಂಡಿದ್ದು, ಆದರೂ ನೀವು ಕೇಳಿದ್ದಕ್ಕೆ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಅದರ ಅನಧಿಕೃತವಾದ ಬಡಾವಣೆ ನಗರಾಭಿವೃದ್ಧಿ ಪ್ರಾಧಿಕಾರಗಳ ವಿನ್ಯಾಸದ ಅಂದರೆ ಆ ವಿನ್ಯಾಸ ಅಂದರೆ ಅಳತೆಗಳಿಲ್ಲ, ಸಂಬಂಧಪಟ್ಟಂಥ ತಾಲೂಕು ದಂಡಾಧಿಕಾರಿಗಳ ನೈಜತೆಯೂ ಇಲ್ಲ, ಯಾವುದೂ ಇಲ್ಲದೆ ಅನಧಿಕೃತವಾಗಿ ನಿರ್ಮಾಣ ಮಾಡತಕ್ಕಂಥ ಅಕ್ರಮ ಬಡಾವಣೆ ಅಂದರೆ ಇದು ಅನಧಿಕೃತವಾಗಿ ನಿರ್ಮಾಣ ಮಾಡ್ತಕ್ಕಂಥ ಬಡಾವಣೆಗಳು ಜೊತೆಗೆ ಅನಧಿಕೃತವಾಗಿ ನಿರ್ಮಾಣ ಮಾಡ್ತಕ್ಕಂಥ ಬಡಾವಣೆಗಳಿಗೆ ಈಗ ನಮ್ಮ ಒಂದು ನಗರಾಭಿವೃದ್ಧಿ ಪ್ರಾಧಿಕಾರ ಗಮನಕ್ಕೆ ಬಾರದೆ ಮತ್ತು ನಮ್ಮ ಒಂದು ವಿನ್ಯಾಸವಿಲ್ಲದೆ ಅಂದರೆ ಸ್ಕೆಚ್ ಇಲ್ಲದೆ ಇವ್ರು ಏನು ಮಾಡ್ತಾರೆ, ಅನಧಿಕೃತವಾಗಿ ನಿರ್ಮಾಣ ಮಾಡಿ ಮಾರಾಟ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಮಾಡಿರ್ತಕ್ಕಂಥ ಈ ಖಾತೆಗಳನ್ನು ಕೂಡ ಬ್ಲಾಕ್ ಮಾಡಿದ್ದಾರೆ. ಬ್ಲಾಕ್ ಮಾಡೋಕ್ಕೆ ಮಾಡಿದ್ದಾರೆ. ಅವರು ಸಹ ಲೋಕಾಯುಕ್ತಕ್ಕೆ ಪತ್ರ ರವಾನೆ ಮಾಡಿದ್ದಾರೆ. ಸಂಬಂಧಪಟ್ಟಂಥ ಜಿಲ್ಲಾಧಿಕಾರಿಗಳಿಗೆ ಪತ್ರ ವ್ಯವಹಾರ ಮಾಡಿದ್ದಾರೆ. ಈಗಾಗಲೇ ಸಂಬಂಧಪಟ್ಟಂಥ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಪತ್ರ ವ್ಯವಹಾರವನ್ನು ಮಾಡಿದ್ದಾರೆ. ಆದ್ರೂ ಉದ್ದೇಶಪೂರ್ವಕವಾಗಿ ಯಾವ ಕಾರಣದಿಂದಾಗಿ ಇವರು ಅನಧಿಕೃತವಾದ ಬಡಾವಣೆ ನಿರ್ಮಾಣ ಮಾಡಿ ಈ ಖಾತೆಗಳು ಮಾಡ್ತಾರೆ ನಮಗೊಂದು ಗೊತ್ತಿಲ್ಲ. ಆದರೆ ಈ ಒಂದು ಮಾಡಿರ್ತಕ್ಕಂಥ ಈ ಖಾತೆಗಳನ್ನು ಮುಂದಿನ ದಿನಗಳಲ್ಲಿ ರದ್ದುಪಡಿಸಬೇಕು, ಬ್ಲಾಕ್ ಮಾಡಬೇಕು, ಅದು ಜೀರೋ ಮಾಡಬೇಕು. ಜೀರೋ ಮಾಡಿಲ್ಲ ಅಂತ ಹೇಳಿದ್ರೆ ನಾನು ಮಾನ್ಯ ಗೌರವಾನ್ವಿತ ಲೋಕಾಯುಕ್ತಕ್ಕೆ ಮೊರೆ ಹೋಗ್ತಾ ಇದ್ದೀನಿ. ಮೊರೆ ಹೋಗಿ ಸಂಬಂಧಪಟ್ಟಂಥ ಕೆಸರಳ್ಳಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಆಗಿರುವಂಥ ಪಿ ನಾರಾಯಣಪ್ಪನವರ ವಿರುದ್ಧ ನಾನೇ ಕೇಸು ದಾಖಲು ಮಾಡ್ತಾ ಇದ್ದೀನಿ. ದಾಖಲೆಗಳನ್ನು ಪರಿಶೀಲನೆ, ದಾಖಲೆಗಳೊಂದಿಗೆ ನ್ಯಾಯಾಲಯಕ್ಕೆ ನಾನು ಮೊರೆ ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಅದು ಗ್ರೀನ್ ಲ್ಯಾಂಡ್ ಸರ್ವೆ ನಂಬರ್ ಇಲ್ಲ, ಭೂ ಪರಿವರ್ತನೆ ಆಗದೆ ಇರತಕ್ಕಂಥ ಜಮೀನು, ಭೂ ಪರಿವರ್ತನೆ ಆಗಿದ್ರೆ ನಮ್ಗೇನು ತೊಂದರೆ ಇಲ್ಲ. ಭೂ ಪರಿವರ್ತನೆ ಆಗದೆ ಇರತಕ್ಕಂಥ ಜಮೀನಿಗೆ ಅನಧಿಕೃತವಾಗಿ ಅಕ್ರಮವಾಗಿ ಮಾರಾಟ ಮಾಡಿ ಜನಸಾಮಾನ್ಯರನ್ನು ವಂಚನೆ ಮಾಡಿರ್ತಕ್ಕಂಥ ಜಮೀನು ಇದು. ನಾವೇನು ನಮಗೆ ಯಾರು ದ್ವೇಷ, ನಾನು ಯಾರಿಗೂ ಶತ್ರು ಅಂತ ಅಲ್ವೇ ಅಲ್ಲ.
ನಾನು ಜಾಸ್ತಿ ಆಯ್ತು ಅನ್ನೋಂಥವ್ರು ಕೂಡ ಇದ್ದಾರೆ. ಬಟ್ ನಾನು ಆ ರೀತಿ ನಾನು ಯಾವುದೇ ಕಾರಣಕ್ಕೆ ನಾನು ಪರಿಗಣಿಸಿಲ್ಲ, ಭಾವಿಸಲಿಲ್ಲ. ನನ್ನ ಹೋರಾಟವನ್ನು ನಾನು ಪ್ರಾಮಾಣಿಕವಾಗಿ ಮಾಡಿದ್ದೀನಿ. ಪ್ರಾಮಾಣಿಕವಾಗಿ ದಾಖಲೆಗಳ ಮೂಲಕ ನಾನು ಈ ಸಂದರ್ಭದಲ್ಲಿ ಹೋರಾಟ ಮಾಡಲಿಕ್ಕೆ ನಾನು ಸಿದ್ಧವಾಗಿದ್ದೀನಿ. ಮಾನ್ಯ ಪತ್ರಿಕೆ ಮೂಲಕ ಪಿ ನಾರಾಯಣಪ್ಪ ಎಂಬಂತ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ನಿವೃತ್ತರಾಗುವಂಥ ಸಮಯಕ್ಕೆ ಸರಿಯಾಗಿ 40 ಈ ಖಾತೆಗಳನ್ನು ಮಾಡಿ, 40ಕ್ಕೂ ಮೇಲ್ಪಟ್ಟಂಥ ಈ ಖಾತೆಗಳು, 40ಕ್ಕೂ ಮೇಲ್ಪಟ್ಟಂಥ ಈ ಖಾತೆಗಳನ್ನು ಮಾಡಿರ್ತಕ್ಕಂಥದ್ದನ್ನು ನಾನು ಈ ಸಂದರ್ಭದ ದಾಖಲೆಗಳ ಮೂಲಕ ಮಾನ್ಯ ಗೌರವಾನ್ವಿತ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ನಾವು ಮನವಿ ಕೊಡೋದ್ರ ಮೂಲಕ ನನ್ನ ದಾಖಲೆಗಳನ್ನು ಕೂಡ ನಾನು ಅವರಿಗೆ ಪ್ರಸ್ತುತಪಡಿಸ್ತೀನಿ. ಅವರಿಗೆ ಆ ದಾಖಲೆ ನಮ್ಮ ಕಡತಕ್ಕೆ ಆಧರಿಸಿ ಇನ್ಕ್ಲೂಡಿಂಗ್ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡ್ತಾ ಇದ್ದೀನಿ. ಮತ್ತು 2014ರಿಂದ 2025ನೇ ಸಾಲಿನ ತನಕ ಬಂಗಾರಪೇಟೆ ತಾಲೂಕಿನಲ್ಲಿ ಯಾವ ಯಾವ ಗ್ರಾಮ ಪಂಚಾಯಿತಿಯಲ್ಲಿ ಎಷ್ಟೆಲ್ಲ ಈ ಖಾತೆಗಳು ನಡೆದಿದೆ, ಪಂಚಾಯತ್ ರಾಜ್ ಇಲಾಖಾ ಮಂತ್ರಿಗಳಾದಂತಹ ಸಚಿವರಾದಂತಹ ಪ್ರಿಯಾಂಕಾ ಖರ್ಗೆರವರು ಸಹ ಈ ಒಂದು ಮನವಿಯನ್ನು ಸಲ್ಲಿಸ್ತಾರೆ, ಇದನ್ನು ಸಹ ಸಲ್ಲಿಸ್ತಾರೆ. ಕಾರಣ 2014ರಿಂದ 2025ರವರೆಗೂ ಕೋಲಾರ ಜಿಲ್ಲೆಯಲ್ಲಿ, ಬಂಗಾರಪೇಟೆ ತಾಲೂಕು ಮಾತ್ರವಲ್ಲ, ಕೋಲಾರ ಜಿಲ್ಲೆಯಲ್ಲಿ 6 ತಾಲೂಕುಗಳನ್ನು ಒಳಗೊಂಡಂತೆ ಯಾವ ಯಾವ ತಾಲೂಕು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮಾತ್ರವಲ್ಲದೆ ಅವರ ಜೊತೆಗೂಡಿ KGF, Malur, Mulbagal, Srinivaspur, Kolar ಮತ್ತು 6 ತಾಲೂಕುಗಳನ್ನು ಒಳಗೊಂಡಂಥ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಜೊತೆಗೂಡಿ ಶಾಮೀಲಾಗಿ ಎಷ್ಟೆಲ್ಲ ಈ ಖಾತೆಗಳನ್ನು ಮಾಡಿದ್ದಾರೆ, ಅನಧಿಕೃತ ಬಡಾವಣೆಗಳನ್ನು ಅನಧಿಕೃತವಾದಂಥ ಬಡಾವಣೆಗಳನ್ನು ನಿರ್ಮಾಣ ಮಾಡಿದ್ದಾರೆ ಎನ್ನುವಂಥದ್ದನ್ನು ನಮ್ಮ ಹತ್ರ ದಾಖಲೆಗಳಿದೆ. ದಾಖಲೆಗಳ ಮೂಲಕ ನಾನು ಮಾನ್ಯ ಗೌರವಾನ್ವಿತ ಲೋಕಾಯುಕ್ತರಿಗೆ ನಾನು ಮನವಿಯನ್ನು ಹೋಗ್ತಾ ಇದ್ದೀನಿ. ಜೊತೆಗೆ OS ನಂಬರ್ಗಳನ್ನು ತಗೊಂಡು, ಅಂದರೆ ದಾಖಲೆಗಳನ್ನು ಆಧರಿಸಿ ನಾನೇ ಒಂದು ಪ್ರತ್ಯೇಕವಾದಂಥ ಕೇಸನ್ನು ದಾಖಲು ಮಾಡಿಸ್ಬೇಕು, ಏನಂದರೆ ನ್ಯಾಯಾಲಯಕ್ಕೆ ಮೊರೆ ಹೋಗಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಮಾನ್ಯ.